ನಮಸ್ತೆ. ಇವತ್ತು ಕೋಲಾರ ನಗರದಲ್ಲಿ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕೋಲಾರ ನಗರದ ನಿವಾಸಿಯಾಗಿರುವಂಥ ಜಗದೀಶ್ ಎಂಬ ಒಂದು ಬೆನಿಫಿಷರಿ, ಅವರು ಮೂಲತಃ ಕೋಲಾರ ನಗರದವರು. ಅವರಿಗೆ ಒಂದು ವೀಲ್ ಚೇರ್ ಬೇಕಾಗಿತ್ತು ಅಂತ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅವರಿಗೆ ಸಂಪರ್ಕಿಸಿದಾಗ ನಾವು ಕೇಸ್ ಸ್ಟಡಿಯನ್ನು ನಾವು ಹುಡುಕ್ತಾ ಹೋಗಿ ಆ ಕೇಸ್ ಸ್ಟಡಿಯಲ್ಲಿ ಹಲವಾರು ನಾವು ಟೆಕ್ನಿಕಲ್ ಇಶ್ಯೂಸನ್ನು ನಾವು ನೋಡಿದಾಗ ಅವರು ಸುಮಾರು ಒಂದು 9ರಿಂದ 10 ವರ್ಷಗಳ ಹಿಂದೆ ಒಬ್ಬ ಪೇಂಟರ್ ಆಗಿದ್ದರು. ಆ ಪೇಂಟರ್ ಆಗಿ ಪೇಂಟ್ ಮಾಡ್ತಾ ಇರೋ ಟೈಮಲ್ಲಿ ಅವರು ಯಾವುದೋ ಒಂದು ಬಿಲ್ಡಿಂಗ್ ಇಂದ ಬೀಳ್ತಾರೆ. ಬಿದ್ದಾದ್ಮೇಲೆ ಅವರಿಗೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗುತ್ತೆ. ಹೇಳಿದಾಗ ಅವ್ರದ್ದು ಹಲವಾರು ನೋವುಗಳು ಇದ್ದೇ ಇರುತ್ತೆ. ಆ ನೋವನ್ನ, ಆ ಕೇಸ್ ಸ್ಟಡಿನ ನಾವು ಮನಗೊಂಡು ಈಗ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ಗೆ ಅದು ಗೊತ್ತಾದಾಗ ಅವ್ರಿಗೆ ಏನ್ ಬೇಕು ಅಂತ ನಾವು ಫಸ್ಟೇ ಕೇಳಿದ್ವಿ. ಅದನ್ನು ಕೇಳಿದಾಗ ಅವರು ಹೇಳಿದ್ರು, ನಮಗೆ ಒಂದು ವೀಲ್ ಚೇರ್ ಬೇಕಾಗಿದೆ ಅಂತ. ಸೊ ವೀಲ್ ಚೇರ್ ಜೊತೆಗೆ ನಾವು ಆಲೋಚನೆ ಮಾಡಿ ಅವ್ರ ಕೇಸ್ ಸ್ಟಡಿನ ಅನಲೈಸ್ ಮಾಡಿದಾಗ ಅವ್ರಿಗೆ ವೀಲ್ ಚೇರ್ ಜೊತೆಗೆ ತುಂಬಾ ಮೂವ್ಮೆಂಟ್ ಆಗುವಂಥದ್ದು ಒಂದು ಎಲೆಕ್ಟ್ರಿಕಲ್ ವೀಲ್ ಚೇರ್ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ನಾವು ಅಂದ್ಕೊಂಡು ಈಗಾಗಲೇ ಅವ್ರಿಗೆ ಅದರಲ್ಲಿ ಮೊದಲೇ ಎಕ್ಸ್ಪೀರಿಯನ್ಸ್ ಇತ್ತು ಅಂತ ಕೂಡ ನಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಈ ಒಂದು ಅಪ್ಲಿಫ್ಟ್ಮೆಂಟ್ ಅಂತ ಒಂದು ಕಾರ್ಯಕ್ರಮವನ್ನ ನಾವು ಇವತ್ತು ಕೋಲಾರ ನಗರದಲ್ಲಿ ನಾವು ಇವತ್ತು ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಬೋವಿ ಕಾಲೋನಿಯಲ್ಲಿ ಹಮ್ಮಿಕೊಂಡಿದ್ವಿ. ಈ ಒಂದು ಎಲೆಕ್ಟ್ರಿಕಲ್ ವೀಲ್ ಚೇರ್ ಅನ್ನು ಕೊಡುವಂತ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಇವತ್ತು ನಗರದಲ್ಲಿ ಕೈ ಜೋಡಿಸಿದರೆ ನಮ್ಮ ನಾಗರಾಜ್ ಸರ್ ಅಂತ ಹೇಳ್ಬಿಟ್ಟು, ಇವರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಮತ್ತೆ ನಮ್ಮ CRP ಆದಂತಹ ನಮ್ಮ ಸುಕುಮಾರ್ ಸರ್ ಅವರು, ಸುರೇಶ್ ಕುಮಾರ್ ಸರ್ ಅವರು, ಮತ್ತೆ ಮತ್ತೊಬ್ಬರು ಆತ್ಮೀಯರಾದಂತಹ ನಮ್ಮ ನಾಗರಾಜ್ ಸರ್ ಅವರು, ತಾಲೂಕು ಅಧ್ಯಕ್ಷರು, ಮತ್ತೆ ಸರ್ ಜಗದೀಶ್ ಸರ್ ಅಂತ ಹೇಳ್ಬಿಟ್ಟು, ಮತ್ತೆ BRC ಇಂದ ECO ಲೇಖಾ ಮೇಡಮ್ ಅವರು ಬಂದಿದ್ದಾರೆ, ಮತ್ತೆ ಈ ಶಾಲೆಯ ಶಿಕ್ಷಕರಾದಂತ ಲಲಿತಾ ಮೇಡಮ್ ಅವರು ಬಂದಿದ್ದಾರೆ, ಮತ್ತೆ ಇದೇ ವಾರ್ಡಿನ ಕೌನ್ಸಿಲರ್ ಆದಂತ ನಮ್ಮ ಮಂಜುನಾಥ್ ಸರ್ ಅವರು ಬಂದಿದ್ದಾರೆ. ಆಮೇಲೆ ಬಹುಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಈ ಜಗದೀಶ್ ಅವರ ತಾಯಿ ಕೂಡ ಬಂದಿದ್ದಾರೆ. ಮೇಡಮ್, ನಿಮ್ಮ ಹೆಸರೇನು ಹೇಳಿ? ಸರಸ್ವತಿ ಅಂತ ಅವರು ಬಂದಿದ್ದಾರೆ. ಇವತ್ತು ಏನ್ ಖುಷಿ ಆಗಿದೆ ಅಂದ್ರೆ ಜಗದೀಶ್ ಅವರ ಒಂದು ಖುಷಿ ಆಗ್ತಿದೆ ಏನಪ್ಪಾ ಅಂತಂದ್ರೆ ಅವ್ರಿಗೊಂದು ನ್ಯೂ ಮೋಷನ್ ಅಂತ ಒಂದು ಕಂಪನಿ ಇದೆ, ಚೆನ್ನೈಯಲ್ಲಿ ಒಂದು ಕಂಪನಿ ಇದೆ. ಇದು ಎಕ್ಸ್ಕ್ಲೂಸಿವ್ ಬಂದ್ಬಿಟ್ಟು ಪರ್ಸನ್ ವಿತ್ ಫಿಸಿಕಲ್ ಡಿಸೇಬಿಲಿಟಿ ಇರುವಂತವರಿಗೆ ಒಂದು ಎಲೆಕ್ಟ್ರಿಕಲ್ ಕಮ್ ವೀಲ್ ಚೇರ್. ಅದು ಸಪರೇಟು, ಇದು ಸಪರೇಟು. ಈಗ ಇದೇನಪ್ಪಾ ಅಂತಂದ್ರೆ ಇವಾಗ ಮನೆ ಸುತ್ತಮುತ್ತ ತಿರುಗಾಡ್ಲಿಕ್ಕೆ ಬೇಕಂತಂದ್ರೆ ಬರೀ ವೀಲ್ ಚೇರ್ ಅಲ್ಲಿ ಮಾತ್ರ ತಿರುಗಾಡ್ಬೋದು. ಸ್ವಲ್ಪ ದೂರ ಏನಾದ್ರೂ ಪ್ರಯಾಣ ಮಾಡ್ಬೇಕಂತಂದ್ರೆ ಈ ಎಲೆಕ್ಟ್ರಿಕಲ್ ಅನ್ನ ಅಟ್ಯಾಚ್ ಮಾಡಿಕೊಂಡು ಪ್ರಯಾಣ ಮಾಡ್ಬೋದು. ಇದು ತುಂಬಾ ಯೂಸರ್ ಫ್ರೆಂಡ್ಲಿ ಇರುವಂತದ್ದು. ಮತ್ತೆ ಅವರೇ ಖುದ್ದಾಗಿ ಅವರೇ ಅಟ್ಯಾಚ್ ಮಾಡ್ಕೋಬಹುದು, ಡಿಟ್ಯಾಚ್ ಮಾಡ್ಕೋಬಹುದು, ಮಲ್ಟಿ ಯೂಸ್ ಇರುವಂತದ್ದು. ಅದನ್ನ ಈಸಿಯಾಗಿ ಅವರು ಮಾಡ್ಕೊಳ್ಳುವಂತ ಒಂದು ಟೆಕ್ನಾಲಜಿಯನ್ನ ಹೊಂದಿರುವಂತ ಒಂದು ವೀಲ್ ಚೇರ್ ಇದು. ನಿಯೋ ಮೋಷನ್ ಕಂಪನಿ ಅಂತ ಚೆನ್ನೈಯಲ್ಲಿರುವಂತದ್ದು. ಆ ಕಂಪನಿಗೆ ನಾವು ಸಂಪರ್ಕಿಸಿ ಈ ತರ ಒಂದು ವೀಲ್ ಚೇರ್ ಅನ್ನ ನಾವು ತರಿಸ್ಕೊಂಡು ಇವತ್ತು ಜಗದೀಶ್ ಅವ್ರಿಗೆ ನಾವು ಸ್ಪಾನ್ಸರ್ ಮಾಡ್ತಾ ಇದೀವಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ.
ನಮ್ಗೇನಪ್ಪ ಖುಷಿ ಅಂತಂದ್ರೆ, ಪ್ರಪ್ರಥಮ ಬಾರಿಗೆ ನಮ್ಮ ಸಂಸ್ಥೆ ವತಿಯಿಂದ ನಾವು ಈ ಕೋಲಾರದ ನಗರದ ನಿವಾಸಿಯಾದಂಥ ನಮ್ಮ ಜಗದೀಶ್ ಅವರಿಗೆ ನಾವು ಇವತ್ತು ಪ್ರಥಮ ಬಾರಿಗೆ ಎಲೆಕ್ಟ್ರಿಕಲ್ ವೀಲ್ ಚೇರ್ ಅನ್ನು ನಾವು ಕೊಡ್ತಾ ಇದೀವಿ. ಅದಕ್ಕೆ ನಮ್ಗೆ ನಿಜವಾಗ್ಲೂ ಖುಷಿ ಆಗುತ್ತೆ, ನಮ್ಗೆ ಇನ್ನೂ ಇನ್ಸ್ಪಿರೇಷನ್ ಆಗುತ್ತೆ. ಯಾಕಂತಂದ್ರೆ ನಾವು ಇನ್ನೂ ಹಲವಾರು ಪರ್ಸನ್ ವಿತ್ ಡಿಸೇಬಿಲಿಟಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಇನ್ನೂ ಯಾರೆಲ್ಲ ಬೆನಿಫಿಷಿಯರ್ಸ್ ಇದ್ದಾರೆ ನಮ್ಮ ಜಗದೀಶ್ ಅನ್ನೋ ಅಂತವರು, ಅವರು ಕೂಡ ನಾವು ಮುಂದಿನ ದಿವಸಗಳಲ್ಲಿ ನಾವು ತಲುಪಿಸ್ತೀವಿ ಅಂತ ಹೇಳ್ತಾ ಈ ಮುಖಾಂತರ, ಈ ಸಭೆ ಮುಖಾಂತರ ಹೇಳ್ತೀವಿ. ಇದ್ರ ಜೊತೆಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಕೂಡ ನಾವು ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಸರ್ಕಾರಿ ಶಾಲೆಗಳನ್ನ ಅಪ್ಲಿಫ್ಟ್ಮೆಂಟ್ ಮಾಡುವಂಥದ್ದು, ಈಗಾಗಲೇ 160ಕ್ಕಿಂತ ಹೆಚ್ಚು ಶಾಲೆಗಳನ್ನ ನಾವು ಫುಲ್ ಫ್ಲೆಡ್ಜ್ ಆಗಿ ಡೆವಲಪ್ಮೆಂಟ್ ಮಾಡಿದ್ವಿ. ಪೇಂಟ್ ಮಾಡೋದು, ನಲಿಕಲಿ ಚೇರ್ಸ್ ಕೊಡೋದು, ಸ್ಮಾರ್ಟ್ ಕ್ಲಾಸಸ್ಗೆ ಟಿವಿ ಕೊಡುವಂಥದ್ದು, ಸರ್ಕಾರಿ ಶಾಲೆಗಳನ್ನು ಸ್ವಲ್ಪ ರಿಪೇರ್ ಮಾಡಿಸುವಂಥದ್ದು, ಟೈಲ್ಸ್ ಹಾಕುವಂಥದ್ದು, ಹಲವಾರು ರೀತಿಯಲ್ಲಿ ಮಕ್ಕಳಿಗೆ ನೋಟ್ಬುಕ್ಸ್, ಯೂನಿಫಾರ್ಮ್ಸ್ ಕೊಡುವಂಥದ್ದು. ಸೊ ಈ ಥರ ಹಲವಾರು ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡಿದ್ವಿ. ನಮ್ಮದೇ ಆದಂಥ ಸಂಸ್ಥೆಯಲ್ಲೂ ಕೂಡ ಹಲವಾರು ಮಕ್ಕಳು ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ವಿ. ನಮಗೆಲ್ಲ ಕೂಡ ಈ ಒಂದು ಕೋಲಾರ ಜಿಲ್ಲೆ ಆಗಿರ್ಬೋದು, ಯಾವುದೇ ಜಿಲ್ಲೆಯಲ್ಲಿ ಕೆಲಸ ಮಾಡುವಂಥ ಒಂದು ಶಿಕ್ಷಕ ಸಮೂಹ ಏನಿದೆ ಅವರೆಲ್ಲರೂ ಕೂಡ ನಮ್ಗೆ ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇಲಾಖಾ ಮಟ್ಟದಲ್ಲಿ ಕೂಡ ನಮ್ಗೆ ಒಳ್ಳೆ ಸಹಕಾರ ಕೂಡ ಈಗಾಗಲೇ BRC ಮಟ್ಟದಲ್ಲಿ ನಮ್ಮ ಲೇಖಾ ಮೇಡಮ್ ಅವರು ಬಂದಿದ್ದಾರೆ, ಅವರು ಕೂಡ ನಮ್ಗೆ ಸಹಕಾರವನ್ನು ಈ ಕೋಲಾರ ನಗರದಲ್ಲಿ ನಮ್ಗೆ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಈ ಕೃತಜ್ಞತೆಗಳನ್ನು ತಲುಪಿಸಿ ಈ ಒಂದು ವೀಲ್ ಚೇರ್ ಕಾರ್ಯಕ್ರಮ, ವೀಲ್ ಚೇರ್, ಎಲೆಕ್ಟ್ರಿಕಲ್ ವೀಲ್ chair ಒಂದು ವಿತರಣೆಯ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಅತಿಥಿಗಳಾಗಿ ಬಂದಿರುವಂಥ ಎಲ್ಲ ಶಿಕ್ಷಕ ವೃಂದದವರು, ಇಲಾಖಾ ಅಧಿಕಾರಿಗಳು ಎಲ್ಲರಿಗೂ ಕೂಡ ನಾನು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರಿಗೆ ಕೃತಜ್ಞತೆಗಳನ್ನು ತಲುಪಿಸ್ತಾ ಇದ್ವಿ. ಎಲ್ಲರಿಗೂ ಧನ್ಯವಾದ.
ಅಂದ್ಬಿಟ್ಟು ನಾನಿರೋದು ಕೋಲಾರಲ್ಲಿ. ಬೆಂಗಳೂರಲ್ಲಿ ಕೆಲಸ ಮಾಡಬೇಕಾದ್ರೆ ಸೆವೆಂತ್ ಫ್ಲೋರಿಂದ ಬಿದ್ದು ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದೆ. ಸುಮಾರು 10 ವರ್ಷ, 9 ವರ್ಷಗಳಿಂದ ಮನೆಯಲ್ಲೇ ಇದ್ದೆ ನಾನು. ಸೊ ಜಗದೀಶ್ ಅಣ್ಣ ಅಂತ ಅಂದ್ಬಿಟ್ಟು ನನಗೆ ಇಲ್ಲಿ ತುಂಬ ಪರಿಚಯ ಆಗಿದ್ದರು. ಆ ಅಣ್ಣ ಅವರು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಬಗ್ಗೆ ಹೇಳಿದ್ರು. ಈ ಥರ ಎಲ್ಲ ನಮ್ಮಂಥ ಅವ್ರಿಗೆ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ ಅಂತ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಸರ್, ಮುನೇಶ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ, ಸರ್, ನನಗೆ ಈ ಥರ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಈ ಥರ ಒಂದು ಎಲೆಕ್ಟ್ರಿಕಲ್ ವೀಲ್ ಚೇರ್ ಬೇಕು ಸರ್. ನನ್ನದೇ ಆದ ಕೆಲಸಗಳಾಗಲಿ ಅಥವಾ ಎಲ್ಲೇ ಹೊರಗಡೆ ಹೋಗಬೇಕು ಅಂತಂದರೆ ಇಂಡಿಪೆಂಡೆಂಟ್ ಆಗಿ ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ಳೋ ಥರ ವೀಲ್ ಚೇರ್ ಬೇಕು ಅಂತ ಕೇಳಿದ್ದೆ. ಸೊ ಇವತ್ತು ಮುನೇಶ್ ಸರ್ ಅವರು ನನಗೆ ವೀಲ್ ಚೇರನ್ನು ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇನ್ಮೇಲೆ ನನ್ನ ಲೈಫ್ನ ನಾನೇ ಲೀಡ್ ಮಾಡ್ಕೋಬೋದು, ಅಮ್ಮನೂ ಚೆನ್ನಾಗಿ ನೋಡ್ಕೋಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಬಂದಿದೆ. ಪ್ರಗತಿ ಚಾರಿಟಬಲ್ಗೆ ತುಂಬ thanks ಹೇಳ್ತೀನಿ. ಮುನೇಶ್ ಸರ್ ಅವರಿಗೆ ನನಗೋಸ್ಕರ ತುಂಬ ಕಷ್ಟ ಎಲ್ಲ
ಸರ್ ಅಂದ್ರೆ ಯಾರಂತ ಗೊತ್ತಾಗ್ಬೇಕಲ್ಲ.
ಮುನೇಶ್ ಸರ್ ಅವರು ತುಂಬ ಕಷ್ಟಪಟ್ಟು ಇದನ್ನು ನಮಗೆ ಡೊನೇಟ್ ಮಾಡಿದ್ದಾರೆ. ಸರ್ಗೆ ತುಂಬ thanks ಹೇಳ್ತೀನಿ. Thank you sir.
So much.
పిల్లలకి మునేష్ సార్ వాళ్ళు వీల్ చైర్ ఇచ్చిన దానికి చాలా సంతోషంగా ఉంది.
Munesh sir వాళ్ళు.
ధన్యవాదాలు.